Chikkamagaluru ತಾಲೂಕಿನ ಲಕ್ಯಾ ಹೋಬಳಿ ವ್ಯಾಪ್ತಿಯ ಕಳಸಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಆಯ್ಕೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಶ್ರೀಮತಿ ಶಿವರತ್ನಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಪಿಡಿಒ ನಿರ್ವಾಣಸ್ವಾಮಿ ಹಾಗೂ ಚುನಾವಣೆ ಅಧಿಕಾರಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆ ಜರುಗಿತು. ನೂತನ ಅಧ್ಯಕ್ಷರಿಗೆ ಪಂಚಾಯಿತಿಯ ಸರ್ವ ಸದಸ್ಯರು, ಗ್ರಾಮಸ್ಥರು ಶುಭ ಕೋರಿದರು. ನಂತರ ನೂತನ ಅಧ್ಯಕ್ಷರಾದ ಶಿವರತ್ನಮ್ಮ ಮಾತನಾಡಿ, ಶಾಸಕರಾದ HD ತಮ್ಮಯ್ಯನವರಿಗೂ ಹಾಗೂ ತಮ್ಮ ಸಹ ಸದಸ್ಯರಿಗೂ ಧನ್ಯವಾದವನ್ನು ತಿಳಿಸಿದರು.
ಯೋಗೇಶ್ ಅಣ್ಣಾರು ಇವರು ನಮ್ಮ ಪಂಚಾಯತಿ ಮೆಂಬರ್ಗಳು, ಇವರು ವರ್ಷದ್ದು ಅಂತ, ಇವರು ವೆಂಕಟೇಶ್ ಅಣ್ಣ, ಇವರೆಲ್ಲರೂ ನಮಗೆ ಎಲ್ಲ ಸಹಕಾರ ಮಾಡಿ ಇವರಿಂದ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ.
ಬಚ್ಚನ್
ಅವರಿಂದ ನನಗೆಲ್ಲ ಸ್ಥಾನನೂ ಸಿಕ್ಕಿದೆ. ಮುಂದೆ ಒಳ್ಳೆ ರೀತಿಯಲ್ಲಿ ನಾನೆಲ್ಲ ನಡ್ಸ್ಕೊಂಡು ಹೋಗ್ತೀನಿ. ನಮಗೂ ಇದೇ ರೀತಿ ಅವರು ಸಹಕಾರ ಮಾಡ್ತಾರೆ. ನಮ್ದು ಯಾವತ್ತೂ ನಮ್ಮ ಬೆನ್ನೆಲುಬಾಗಿದ್ದಾರೆ. ಆಮೇಲೆ ನಮ್ಮ ಗಾಯತ್ರಕ್ಕರು ಅದೇ ನಮಗೆ ಭಾಳ ನಮ್ಗೆ ಹೆಲ್ಪ್ ಮಾಡಿದೆ, ಎಲ್ಲ ಇದು ಮಾಡಿ ಸಹಕಾರ ಮಾಡಿದ್ದಾರೆ. ಅವರಿಂದಲೂ ನನಗೆ ಈ ಅಧಿಕಾರ ಸಿಕ್ಕಕ್ಕೆ ಅವರು ಸ್ವಲ್ಪ ಕಾರಣ. ಆಮೇಲೆ ಮಂಜುಳಕ್ಕರು ನಮಗೆ ಇವರೆಲ್ಲ ನಮಗೆ ಭಾಳ ಸಹಕಾರ, ಎಲ್ಲ ಸದಸ್ಯರು
ಎಲ್ಲ ಸರ್ವ ಸದಸ್ಯ
ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು.
ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ನನಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಈ ಸ್ಥಾನಕ್ಕೆ ಬರೋಕ್ಕೆ ನನಗೆಲ್ಲ ಸದಸ್ಯರುಗಳೇ ಕಾರಣ. ಇವತ್ತು ಈ ಸ್ಥಾನದಿಂದ ನಾನು ಇದರಲ್ಲಿದ್ದೀನಿ ಅಂದರೆ ನನಗೆ ಅವರೇ ನನಗೆಲ್ಲ ಮುಖ್ಯವಾದವರು. ಇನ್ನು ಮುಂದೆನೂ ಅದೇ ರೀತಿ ನಾನು ನಡ್ಕೊಂಡು ಹೋಗ್ತೀನಿ. ನಾನು ಊರಿಗೆ ಒಳ್ಳೇದು ಮಾಡ್ತೀನಿ. ಊರಿಗೆಲ್ಲ ಗ್ರಾಮದಲ್ಲಿ ಒಳ್ಳೆ ಸ್ಥಾನ ನನಗೆ ಬರಬೇಕು. ನನ್ನ ಗಂಡಂಗೆ ಹೆಂಗೆ ಹೆಸರು ಬಂತು ಹಂಗೆ ಅದೇ ರೀತಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಷ್ಟೇ. ಏನೇನು ಕೆಲಸ ನನಗೆ ಎಲ್ಲ ಕೆಲಸನೂ ನನಗೆ ಮಾಡೋಕ್ಕೆಲ್ಲ ನಮ್ಮ ಅಣ್ಣರಿದ್ದಾರೆ, ಎಲ್ಲ ಹೇಳ್ಕೊಡ್ತಾರೆ ಏನು ಕೆಲಸ ಮಾಡಬೇಕು ಅಂತ.
ಅಭಿವೃದ್ಧಿ ಕೆಲಸ,
ಅಭಿವೃದ್ಧಿ ಕೆಲಸಗಳು ಗ್ರಾಮ ಪಂಚಾಯತಿಲಿ ಏನೇನು ರಸ್ತೆ ಆಗಿರ್ಬೋದು, ನೀರಿಂದಾಗಿರ್ಬೋದು, ಒಂದು ರಸ್ತೆ ಚರಂಡಿದಾಗಿರ್ಬೋದು, ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಸೈಟ್ ಡೆಲಿವರಿ
ಸೈಟ್ ಡೆಲಿವರಿ ಈಗ ಸೈಟಿಂದಿದೆ, ವಿದ್ಯುದ್ದು, ಇದು ದೀಪದ ಕಂಬದ್ದು ಇವೆಲ್ಲ ಇದೆ.
ದೀಪೋತ್ಸವ.
ಅವೆಲ್ಲ ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಸಹಕಾರ ನಮಗೆ ಮಾಡಿಕೊಡ್ತಾರೆ. ನಮ್ಮ ಕ್ಷೇತ್ರದ ತಮ್ಮಣ್ಣ ಅವ್ರಿಗೆ, ನನ್ನ ಅಧ್ಯಕ್ಷರಿಗೆ ಸಹಕರಿಸಿದ್ರಿಂದ ನಾನು ಹೃದಯಪೂರ್ವಕವಾಗಿ ನನ್ನ ಧನ್ಯವಾದಗಳು.
ಸಹಕರಿಸಿದ್ದಾರೆ. ಅವರಿಗೆ ಕೂಡ ನನಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇವತ್ತು ನಮಗೆ ಹೆಚ್ಚಿನ ಸಹಕಾರ ಕೊಡಬೇಕು, ಅನುದಾನವನ್ನು ನಮಗೆ ಕೊಟ್ಟಿದ್ದಾರೆ ನಮ್ಮ ಕಳಸಾಪುರಕ್ಕೆ, ಇನ್ನೂ ಹೆಚ್ಚಿನ ಅನುದಾನ ಕೊಡಬೇಕು ಅಂತ ನಾನು ಕೇಳ್ಕೊಂಡು ಅಭಿವೃದ್ಧಿ ಪ್ರಶ್ನೆ ಅನುಕೂಲ ಆಗುತ್ತೆ.
ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪ್ರಶ್ನೆಗಳು.
ಎಲ್ಲ ನಮ್ಮ ಇದಕ್ಕೆಲ್ಲ ಅನುದಾನ ಕೊಟ್ಟು ಎಲ್ಲದಕ್ಕೂ ನಮ್ಮ ಸಹಕರಿಸಿದ್ದಾರೆ. ಇನ್ನು ಮುಂದೆನೂ ಅದೇ ರೀತಿ ಸಹಕರಿಸ್ಕೊಂಡು ಹೋಗ್ಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಬಳಿಕ ಗ್ರಾಮದ ಮುಖಂಡರಾದ ಅಚ್ಯುತ್ರಾವ್, ಕೆಂಗೇಗೌಡ್ರು ಹಾಗೂ ಸದಸ್ಯರಾದ ಹರ್ಷದ್ ರವರು ನೂತನ ಅಧ್ಯಕ್ಷರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಶಿವರತ್ನಮ್ಮರವರಿಗೆ ಮೊದಲನೇದಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳು ಹಾಗೂ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಸಹಿತ ವಂದಿಸ್ತಾ, ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಎಲ್ಲ ವರ್ಗದ ಜನಕ್ಕೆ ಸಿಗಲಿ ಅಂತ ಹೇಳಿ ಈ ಒಂದು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲ ವರ್ಗದವರು ಅಧ್ಯಕ್ಷರಾಗಬೇಕು ಅಂತೇಳಿ ಈ ಒಂದು ವರ್ಗವನ್ನು ಮಾಡಿ ಎಲ್ಲರಿಗೂ ಅದರಲ್ಲಿ ಅವಕಾಶ ಆಗೋ ರೀತಿ ಮಾಡಿದರು. ಅದರಲ್ಲೂ ವಿಶೇಷವಾಗಿ ನಮ್ಮ ಕಳಸಾಪುರ ಗ್ರಾಮ ಪಂಚಾಯತಿಲಿ ಈ ಅವಧಿಯ ಇದರಲ್ಲಿ ನಮ್ಮ ಜೊತೆ ಸದಾಶಿವ ಅವರು ಅಧ್ಯಕ್ಷರಾಗಿದ್ದರು, ಅವ್ರ ಮಗ ಶ್ರೀಧರ ಅವರು ಅಧ್ಯಕ್ಷರಾದರು. ಈಗ ಚಂದ್ರಶೇಖರ್ ಅವರು ನಮ್ಮ ಜೊತೆಯಲ್ಲಿ ಅವರು ಅಧ್ಯಕ್ಷರಾಗಿದ್ದರು. ಈಗ ಅವರ ಶ್ರೀಮತಿಯವರು ಕಳಸಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ವೈಯಕ್ತಿಕವಾಗಿ ನನಗೆ ಸದಾಶಿವ ಚಂದ್ರಶೇಖರ್ ಅವರು ನನ್ನ ವೈಯಕ್ತಿಕವಾಗಿ ಪ್ರೀತಿ ವಿಶ್ವಾಸ ಹೆಚ್ಚು ಇಟ್ಕೊಂಡಂಥ ಒಡನಾಟ ಇಟ್ಕೊಂಡವರು ನನ್ನ ಜೊತೆ. ಇದರಂತೆ ನಮ್ಮ ಕಾಲದಲ್ಲಿ ಹಲವಾರು ಕೆಲಸಗಳನ್ನು, ಕ್ಲಿಷ್ಟವಾದ ಕೆಲಸಗಳನ್ನು ನಾವು ಎದುರಿಸಿ ಮಾಡಿದ್ವು. ಅದೇ ರೀತಿ ಮಂಜುಳಾರವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತಿಗೆ ಸೇರಿದ ಜಾಗವನ್ನು ಬಿಡಿಸುವ ವಿಚಾರವಾಗಿ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಸದಸ್ಯರೆಲ್ಲ ಸೇರಿ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ಜಾಗವನ್ನು ಬಿಡಿಸಿ ಮತ್ತೆ ಈಗ ಪಂಚಾಯತಿ ವಶಕ್ಕೆ ತಗೊಂಡ್ರು. ಅದೇ ರೀತಿ ಎಲ್ಲ ಸದಸ್ಯರು ಸೇರಿ ಅವರವರ ಅವಧಿಯಲ್ಲಿ ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಲವಾರು ಜವಾಬ್ದಾರಿಯುತ ಕೆಲಸಗಳನ್ನು ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕುಡಿ ನೀರಿಂದು ಮುಖ್ಯವಾದಂಥ ಸಮಸ್ಯೆ. ನಮ್ಮ ಕಾಲದಲ್ಲಿ ವೋಲ್ಟೇಜ್ ಇರ್ತಿತ್ತಿಲ್ಲ, ಬಾವಿಗಳಲ್ಲಿ ನೀರು ಇರ್ತಿತ್ತಿಲ್ಲ. ನಾವು ಸದಸ್ಯರೆಲ್ಲ ಹಗಲು ರಾತ್ರಿ ಬೀದಿ ಮೇಲೆ ತಿರುಗಿ ಜನಗಳನ್ನ ನೀರು ಬಿಡಾರನ್ನ ಕರ್ಕೊಂಡೋಗಿ ಬಿಟ್ಟರು ಇದು ಮಾಡಿ ಮಾಡ್ತಿದ್ವು. ಮುಂದೆ ನೀವು ಜೊತೇಲಿ ಹೋದರೂ ಇಲ್ಲ, ಇವರು ಒಳ್ಳೆ ಕೆಲಸ ಮಾಡಿದ್ರು, ಇವರು ಇಂಥವ್ರ ಕಡೆಯವರು, ಇವರಿಗೆ ಓಟ್ ಕೊಡಬೇಕು ಅಂತಕ್ಕಂಥ ಅಭಿಪ್ರಾಯ ಜನರಲ್ಲಿ ಮೂಡಿಸುವ ರೀತಿಯಲ್ಲಿ ನೀವೆಲ್ಲ ನಡ್ಕೊಂಡು ಅದೇ ರೀತಿಯಾಗಿ ನಡೆಸಿ ಕಳಸಾಪುರ ಗ್ರಾಮವನ್ನು ಇನ್ನೂ ಹೆಚ್ಚು ಅಭಿವೃದ್ಧಿ ಪಥದತ್ತ ತಗೊಂಡೋಗಿ ಅಂತೇಳಿ ಎಲ್ಲರಲ್ಲೂ ಕೋರ್ತಾ ಈ ಸಂದರ್ಭದಲ್ಲಿ ಎರಡು ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಮಸ್ಕಾರ.
ಅಂದರೆ ಚಂದ್ರಣ್ಣವರು, ಚಂದ್ರಶೇಖರ್ ಅವರು ನಮ್ಮೊಟ್ಟಿಗೆ ಭಾಳ ಕಾಲದಿಂದ ಪಕ್ಷದಲ್ಲಿ ಹೆಜ್ಜೆ ಹಾಕಿದ ಜನ. ಅವರ ಒಂದು ಪುಣ್ಯ ಮತ್ತು ಅವರ ಒಂದು ಗೌರವನೇ ಇವತ್ತು ಶಿವರತ್ನಕರು ಇವತ್ತು ಅಧ್ಯಕ್ಷರಾಗಿ ಮೆಂಬರಾಗಿ ಆಯ್ಕೆ ಆಗಲಿಕ್ಕೆ ಹಾಗೂ ಮತ್ತು ಅಧ್ಯಕ್ಷರಾಗಿ ಬರಲಿಕ್ಕೆ ಒಂದು ಅವರ ಒಂದು ಪುಣ್ಯನೂ ಅಂತ ನಾವು ಅನ್ಕೋಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಹಾಗೂ ಈ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಒಳಗೆ ಇಂದಿನ ಈ ಪ್ರತಿಯೊಂದು ಸಮಾಜಕ್ಕೂ ಕೂಡ ಅವಕಾಶ ಸಿಗಬೇಕು ಅನ್ನೋ ಒಂದು ಸರ್ಕಾರದ ಏನು ಉದ್ದೇಶಗಳಿದ್ದಾವೆ, ಆ ಉದ್ದೇಶದ ಈಡೇರಿಕೆಯೂ ಕೂಡ ಇವ್ರ ಮೂಲಕ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಆ ಒಂದು ಅವಕಾಶಗಳು ಎಲ್ಲರಿಗೂ ಸಿಗಬೇಕು ಅನ್ನೋ ಒಂದು ಸರ್ಕಾರದ ಒಂದು ಇವಿಲ್ದ ಹೋಗಿದ್ರೆ, ಅಧಿಸೂಚನೆಗಳು ಇಲ್ದ ಹೋಗಿದ್ರೆ ಇವತ್ತು ಎಲ್ಲರೂ ಅಧ್ಯಕ್ಷ ಆಗ್ತಾ ಇರಲಿಲ್ಲ. ಇದು ಅವರ ಪುಣ್ಯ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೂ ಈಗ ನಮ್ಮ ಕಳಸಾಪುರ ಪಂಚಾಯತಿನಲ್ಲಿ ಇದುವರೆಗೂ ಒಳ್ಳೆ ರೀತಿ ನಡ್ಕೊಂಡು ಹೋಗಿದ್ದಾರೆ. ಇನ್ನೇನು ಕೊನೆ ಅವಧಿಯೊಳಗೆ ನಮ್ಮ ಶಿವರತ್ನಕರು ಇವತ್ತು ಅಧ್ಯಕ್ಷ ಆಗಿದ್ದಾರೆ. ಎಲ್ಲರೂ ಸಹಕಾರದೊಂದಿಗೆ ಏನು ಜನಗಳು ಏನು ಕೇಳಲ್ಲ, ಆದರೆ ಅವರಿಗೆ ನೀರು, ನೈರ್ಮಲ್ಯ ಮತ್ತು ರಸ್ತೆ ಅಂತ ಒಂದು ವಿಚಾರಗಳು. ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಖಾತೆ ಮತ್ತೊಂದು ಇಂಥ ವಿಚಾರಗಳನ್ನ ಮಾಡಿಕೊಡ್ಬೇಕಾಗತ್ತೆ. ಇದುವರೆಗೆ ಯಾವ ಯಾವ ರೀತಿ ನಿರ್ವಹಿಸ್ಕೊಂಡ್ ಬಂದಿರೋ ಅದೇ ರೀತಿ ರತ್ನಾಕರ್ಗೂ ಕೂಡ ನೀವು ಅದೇ ರೀತಿ ಸಹಕಾರ ಕೊಟ್ಟು ಈ ಅವಧಿನ ತುಂಬ ಚೆನ್ನಾಗಿ ನಿರ್ವಹಿಸಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೂ ಸಹ ಅನುಕೂಲ ಆಗೋ ರೀತಿ ನೀವು ನಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಂದು ಟೀಮ್ನ ತರಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಎಲ್ಲರೂ ಸಹಕರಿಸ್ತಾರೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಒಂದು
ನಮಸ್ಕಾರ. ಇವತ್ತು ಒಂದು ಶುಭ ದಿನ. ಕಳಸಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ ಆಯ್ಕೆಯ ಒಂದು ಸುಸಂದರ್ಭ ಇದು. ಈಗ ಹಿಂದಿದ್ದಂತಹ ಕೆ.ಎಚ್. ರಾಧಾ ಅವರು ಅಧ್ಯಕ್ಷ ರಾಜೀನಾಮೆಯಿಂದ ತೆರವಾದಂತಹ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಶ್ರೀಮತಿ ಶಿವರತ್ನಂನವರು ನಮ್ಮೆಲ್ಲರ ಪರವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಸಹಕರಿಸಿದಂತಹ ಕ್ಷೇತ್ರದ ಶಾಸಕರು ಎಚ್.ಡಿ. ತಮ್ಮಯ್ಯನವರಿಗೆ ಮತ್ತು ಮಾಜಿ ವಿಧಾನ ಪರಿಷತ್ನ ಸದಸ್ಯರಾದಂಥ ಶ್ರೀಮತಿ ಗಾಯತ್ರಿ ಶಾಂತೇಗೌಡರಿಗೆ ಮತ್ತು ಈ ಸ್ಥಳೀಯ ಮುಖಂಡರಾದಂಥ ಕೆಂಗೇಗೌಡರು ಮತ್ತು ಅಚ್ಯುತ್ರಾವ್ರವರು ಮತ್ತು ಇನ್ನೆಲ್ಲ ತಿಮ್ಮೇಗೌಡರು, ಇನ್ನೆಲ್ಲ ಹಿರಿಯ ಕಿರಿಯ ಮುಖಂಡರು ಮತ್ತು ಪಕ್ಷದ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು, ಎರಡು ಗ್ರಾಮ ಪಂಚಾಯಿತಿಯ ಕಳಸಾಪುರ ಮತ್ತು ದೇವಗನಹಳ್ಳಿ ಎರಡು ಗ್ರಾಮದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಸಹ ಸದಸ್ಯರುಗಳು ಕೂಡ ಧನ್ಯವಾದಗಳನ್ನು ಹೇಳ್ತಾ ಎರಡು ಮಾತು.
ಇನ್ನು ಈ ಸಂದರ್ಭದಲ್ಲಿ ರುಕ್ಮಿಣಿ, ಹರ್ಷದ್, ರಾಧಾ ಕೆಎಚ್, ಚಂದ್ರಶೇಖರ್, ವೆಂಕಟೇಶ್, ಮಂಜುಳಾ, ಶ್ರೀಧರ್, ಡಿಸಿ ಯೋಗೇಶ್, ನಾಗೇಗೌಡ, ಲಕ್ಷ್ಮಮ್ಮ, ತಿಮ್ಮೇಗೌಡರು ಸೇರಿದಂತೆ ಪಕ್ಷದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Isiri Today, voice of democracy.